ಬಿಯರು ನಮ್ಮ ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು. ಒಂದು ನಿಮಿಷ, ಒಂದು ಕ್ವಾಟ್ರ್ ಹಾಕಿ. ಈ ಎಣ್ಣೆ ಎಲ್ಲ ಯಾಕೆ, ಏನಂತೀರ? ಹಾಂ, ಕೂಲ್.
ಚಂದ ಚಂದಗೆ ಯಾಕಲ್ಲ ಕಾಸಿ ಕಣ್ಣು ಕಾಣಿಸ್ತಾ ಇದೆಯಲ್ವೇನೋ?
ಎಣ್ಣೆ ನಿಶೆ ಜಾಸ್ತಿ ಆಗಿದೆ.
ಏನ್ ಎಣ್ಣೆ ನಿಸ ಜಾಸ್ತಿ ಆಗೋಗಿದೆ?
ಹೌದಲೇ, ನಿಶೆ ಹೆಚ್ಚಾಗಿದೆ. ಏನೋ ಮಾಡ್ತೀಯ ಅಲ್ಕ ನನ್ನ ಮಗನೇ?
ಬಾಯಿ ಹಿಡ್ದು ಮಾತಾಡಲೇ ಕುಡ್ಕ. ನಾನೇನೋ ಚಿಕ್ಕ ಕುಡ್ಕ ಅನ್ಕೊಂಡ್ರೆ ನೀನು ನನಗಿಂಟು ದೊಡ್ಡ ಕುಡ್ಕ ಆಗೋಗಿದೆಯಲ್ಲೇ.
ಹೌದಲೇ, ನಿಶೆ ಹೆಚ್ಚಾಗಿದೆ. ಈಗೇನೋ ಮಾಡ್ತೀಯ? ನನ್ನ ಕುಡ್ಕ ಮಾಡಿದ್ದು ನೀನೇ ಅಲ್ವೇನೋ ವಾಸುದೇವ?
ಅದು ಹೆಂಗಲ್ಲೇ ವಾಸು ಕಾಸಿ?
ನಾ ಪ್ರೀತಿ ಅಕ್ಕಿಯ ಹೊಡ್ಕೊಂಡು ಅವಳ ಜೊತೆ ಆಡ್ಬೇಡ್ದಾಡಿ ಡ್ಯಾನ್ಸು ಮಾಡ್ತಿದ್ದು ನೀನೇ ಅಲ್ವೇನೋ ವಾಸುದೇವ?
ಲೋ ಕಾಸಿ, ಬಾರ ಇಲ್ಲಿ. ಲಾವಣ್ಯನ್ ಜೊತೆ ನಾನ್ ಕುಡಿಯೋದ್ ನೋಡಿ ನಿನ್ಗ್ ಹೊಟ್ಟೆ ಉರಿ ಬಂದಿ ಸೀದಾ ದುರ್ಗದ ಬಾರ್ಗೋಗಿ ಏನೋ ಎಣ್ಣೆ ಕುಡ್ದೆ. ಅವಳು ನಮ್ಮಪ್ಪನ ಜೊತೆ ಕುಣಿಯೋದ್ ನೋಡಿ ನನಗೆ ಹೆಂಗಾಗಿರೋದ್ ಬೇಡ, ಈಗ ನಾನ್ ಹೆಂಗ್ ಮಾಡ್ಲಿ?
ಮಡ್ಗದ್ ಮಡ್ಗವಳೆ, ಸರ್ರೇ ಮಡ್ಗವಳೆ. ಬೈಲಿ, ನೀನು ಸಿ ಕುಡಿ,
ಕಾಸಿ ಆಲ್ರೆಡಿ ಈಗ ಫುಲ್ ಆಗೋಗಿದೆ,
ಪರವಾಗಿಲ್ಲ, ಎಲ್ಲ ಒಂದೇ ಒಂಚೂರು.
ಕೊಡಪ್ಪ ಆಯ್ತು. ಹ್ಮ್ ಹ್ಮ್ ಲೋ ಕಾಸಿ, ನನಗೆ ಎಷ್ಟೇ ಕುಡಿದ್ರು ತಡ್ಕೊಳ್ಳೋ ಶಕ್ತಿ ನನ್ಗೈತೆ, ಆದ್ರೆ ನನಗೂ ಒಂದು ವಿಚಾರ ತಲೆ ತಿಂತಾ ಇದೆ ಕಣ ಕಾಸಿ.
ಯಾವುದಪ್ಪ ಅದು ವಿಚಾರ?
ಅದೇ ನಂದು ಲಾವಣ್ಯಂದು ಲವ್.
ಇವನ್ ಯಾರ ಹೊಸ ಹುಚ್ಚ? ಲೋ ವಾಸು, ಒಂದ್ ಮಾತು ಹೇಳ್ತೀನಿ ಕೇಳು.
ಹೇಳ. ಹಾ
ಅಂಗನೀಯರು ಒಲಿಯುವುದು, ಬಂಗಾರ ದೊರೆಯುವುದು, ಸಂಗ್ರಾಮದಲ್ಲಿ ಗೆಲುವು ಸಾಧಿಸುವುದು, ಈ ಮೂರು ಒಲಿಯುವುದು ಹೆಜ್ಜೆಯನ್ನು ಸವಿದಂತೆ ಸರ್ವಜ್ಞ.
ಹಾ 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 ಲೋ ಕಾಸಿ, ನಾನು ನಿನಗೆ ಅದನ್ನೇ ಹೇಳ್ತಾ ಇದ್ದೀನಿ, ನೀನು ಆ ಹುಡುಗಿ ವಿಚಾರಕ್ಕೆ ನೀನು ಬರಬೇಡ.
ಅದ್ ಹೆಂಗಪ್ಪ ಬರ್ದೇ ಇರಕ್ಕಾಗುತ್ತೆ? ಅದೆಷ್ಟು ಕಷ್ಟಪಟ್ಟು ಹೊಡೆದಿದ್ದೀನಿ ಅಂತ ನಿನಗೆ ಹೆಂಗಲೇ ಗೊತ್ತು.
ಏನ ಹೊಡೆದಿರೋದು ಕಾಸಿ ನೀನು?
ಹೊಡೆದು ಹೊಡೆದು ಕಣ್ಣಿಗೆ ನಿದ್ದೆನೇ ಇಲ್ಲ.
ಹಾ,
ಓ, ಹೆಣ್ಮಗು ಬಂತು.
ಹೌದು, ಮತ್ತೆ ನಿದ್ದೆ ಇಲ್ಲ ಅಂದ್ರೆ ಕನ್ಸಲ್ ಬರ್ತೀನಿ ಅಲ್ವಾ ಕಾಶಿನಾಥ?
ಆಹಾ,
ಏನ್ಲ ಹಿಡ್ಕೊಂಡು ನಿಂತ್ಕೊಬಿಟ್ಟಿದ್ಯಾ?
ಬಂದೆ ಅನುಭವ ಫಿಲಂ ಅಭಿನಯ. ನಿಮ್ಮ ಅನುಭವ ಫಿಲಂ ಎಲ್ಲಿಗೆ ಬರ್ತದೇವಿ?
ಅನುಭವ ಸಿನಿಮಾದಲ್ಲಿ ಉಮಾಶ್ರೀ ಮೇಡಮ್ದು ಎಷ್ಟು ಸೀನ್ ಉಳ್ದಿದ್ಯೋ ಅಷ್ಟು ಸೀನ್ ಮಾತ್ರ ಉಳ್ದಿದೆ. ಶೂಟಿಂಗ್ ನ ಶುರು ಮಾಡಿ ಫಿಲ್ಮ್ ನ ರಿಲೀಸ್ ಮಾಡೋದೆ ಅಲ್ವಾ ಕಾಶಿನಾಥ?
ರಿಲೀಸ್ ಏನೋ ಮಾಡ್ಬೋದು, ಆದರೆ ಡಿಸ್ಟ್ರಿಬ್ಯೂಟ್ರ್ ಬೇಕಲ್ಲ.
ಆ ಯಾವ್ದು ಬೇಕು?
ಡಿಸ್ಟ್ರಿಬ್ಯೂಟ್ರು.
ಅದು ಬೇಕಾ?
ಹಾಂ.
ಹ್ಮ್.
ಓ ವಾಸು,
ಹೇಳ.
ನೀನೇ ಮಾಡ್ಕೊಬಿಡು ಡಿಸ್ಟ್ರಿಬ್ಯೂಟ್ರು.
ಬೇಡಪ್ಪ ಬೇಡ, ನನಗೆ ಈ ಡಿಸ್ಟ್ರಿಬ್ಯೂಟ್ರು ಯವರ ನನಗೆ ಬೇಡವೇ ಬೇಡ. ನೀವು ಬೇಕಾದ್ರೆ ಸಾಂಗ್ ಆಡಿ, ನಿಮ್ಮ ಸಾಂಗ್ಗೆ ನಾನು ಒಂದು ಸಿಳ್ಳೆ ಹೊಡಿತೀನಿ.
ಮತ್ತೆ ನೋಡ, ಮತ್ತೆ ಈಗ ಕಾಶಿ ನಾವಿಬ್ರು ಹಂಗೆ ಕುಣಿತಾ ಇದೆ.
ಶುರು ಮಾಡಿ. ನಿಲ್ಸ್ರಲೇ. ನಿಮ್ದು ಒಂದು ಡ್ಯಾನ್ಸ ಹುಚ್ಚರು ಆಸ್ಪತ್ರೆಯಲ್ಲಿ ಕುಣಿತಾ ಇದಂಗೆ ಕುಣಿತಾ ಇದ್ರಲ್ಲ.
ನೋಡು, ಕಟ್ಟೆ ಕಡೆದಾಗಿ ದಿಟ್ಟತನದಿಂದ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಸೌಭಾಗ್ಯವತಿಯಾಗಿ ಬಾಳು ಅಂತ ಹರ್ಸು ಸಹೋದರ ವಾಸು ಅಣ್ಣ.
ಏಕ್
ಇನ್ಮೇಲೆ ಈ ಕಾಶಿನಾಥನೇ ನನ್ನ ಬಾಳ ಸಂಗಾತಿ. ಆ
ಏಕ್ದಮ್ ದಿಕ್ಕೇಲ್ ಕಥಮ್. ಅಂತೂ ಇಂತೂ ನಮ್ ಲವ್ ಸ್ಟೋರಿ ಟ್ರಾಜಿಡಿ ಎಂಡ್ ಆಯ್ತು ಕಣ್ರಿ.
ಆ
ಲೇ ಲಾವಣ್ಯ, ನಾನೇನೋ ಚಿಕ್ಕ ಕುಡ್ಕ ಅನ್ಕೊಂಡಿದ್ದೆ, ನೀನು ಹೋಗಿ ಹೋಗಿ ಈ ದೊಡ್ಡ ಕುಡ್ಕನೇ ಹಿಡಿದಿಯಲ್ಲೇ.
ಆ ಏನ್ ಹಿಂಗ್ ಮಾತಾಡ್ತೀಯ? ಕುಡುಕರ ಹತ್ರ ಇರೋ ನಿಯತ್ತು ನಿನ್ನತ್ರ ಎಲ್ಲಿದ್ಯೋ ವಾಸು ಅಣ್ಣ?
ಲಾವಣ್ಯ, ನೀನು ನನ್ನ ಅಣ್ಣ ಅಂತ ಕರೆದೆಯ,
ಹ್ಞೂ, ಮತ್ತೆ ನೀ ನನಗೆ ಅಣ್ಣ, ನಿಮ್ಮಪ್ಪ ನನಗೆ ಅಪ್ಪ. ಇನ್ ಮುಂದೆ ನಿಮ್ಮಪ್ಪನಿಗೆ ಈ ಕಾಶಿನಾಥನೇ ಅಳಿದೇವ್ರು.
ಹಾಗಾದ್ರೆ ನಂದು ಎರಡ್ ಸಾವಿರ ರೂಪಾಯಿ ಕತೆ
ಆ ಬಂದ್ಬಿಡು, ಕೈ ಹಿಡ್ಕ ಕುಣ್ದಲ್ಲ ಅಲ್ಲಿಗೆ ವಜಾ ಆಯ್ತು ಕಣ ಓಲ.
ಲಾವಣ್ಯ, ಇವನ ಹತ್ರ ಯಾವಾಗ ಇಸ್ಕೊಂಡಿದ್ದೀಯ?
ಅಲ್ಲ.
ಅಯ್ಯ, ಯಾವಾಗ್ಲೂ ಇಸ್ಕೊಂಡಿದ್ದ ಅಮಿಕ ನಿಂತ್ಕೋ.
ನಾನೇನಾರ ನಾನೇನಾರ ನಿನ್ನ ತಪ್ಕೊಂಡಿದ್ದಿದ್ರೆ?
ಏ, ಹೆಚ್ಚಿಗೆ ಮಾತಾಡ್ಬೇಡ, ಹೆಚ್ಚಿಗೆ ಮಾತಾಡಿದ್ರೆ ಮೌತ್ ಮೌತ್ ಮುಂದಕ್ಕೆ ಬರಲ್ಲ, ನೀನೇ ಹೇಳ್ಬಿಡ್ಲ.
ಲೇ ಚಿರಿಮಿಣಿ ಲಾವಣ್ಯ, ಅಷ್ಟು ಯಾಕೆ ಸುತ್ತಿ ಮಾತಾಡ್ತೀಯ?
ಆ
ಸುತ್ತಿ ಯಾಕೆ ಮಾತಾಡ್ತೀಯ?
ನೋಡಲ್ಲಿ ಹೆಂಗೈತೆ ನಮ್ ಪೈಲ್ವಾನು ತೂಟಿನ
ಬೇರು.
ಅವರು ಯಾವಾಗ್ಲೂ ಹಂಗೆ ಬಿಡೋರು. ಅಲ್ಲ.
ಕುಡೀರಿ.
ಅಲ್ಲ ಕಣೆ ಲಾವಣ್ಯ, ಅಚ್ಚ ಕನ್ನಡದಲ್ಲಿ ನನ್ನ ಬಾಯಿಯೊಳಗಿರೋ ಹಲ್ಲುಗಳ ಸ್ಪಷ್ಟವಾಗಿ ಉದುರಿಸ್ತೀನಿ ಅಂತ ಹೇಳು.
ಹ
ನೋಡೋ ಬಾಮೈದ, ಈ ಹುಡುಗಿಗೆ ತಿಳುವಳಿಕೆ ಕಡಿಮೆ.
ಹ
ಏನ ಅಣ್ಣ ಅನ್ನೋದ್ರಿಂದ ಸಲಿಗಿಂದ ಮಾತಾಡ್ಬಿಟ್ಟಿದ್ದಾಳೆ. ನೀನ್ ನೀನ್ ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ಅರ್ಜೆಂಟಾಗಿ ಹೋಗಿ ಒಂದ್ ಹ್ಯಾಂಡ್ ಬಿಲ್ ಹೊಡ್ಸ್ಕೊ ಬರ್ತೀವಿ.
ಆ ಏನು ಹ್ಯಾಂಡ್ರ ಬಿಲ್ಲ ಹಂಗಂದ್ರೆ ಏನ್ಲ?
ಸಾರಿ ಚಿನ್ನ, ನಾನು ಯಾವಾಗಲೂ ಅದನ್ನೇ ಯೂಸ್ ಮಾಡ್ತಿದ್ನಲ್ಲ, ಅದಕ್ಕೆ ಹಂಗೆ ಅಂದ್ಬಿಟ್ಟೆ.
ಹಂಗ್ ಮಾಡಿ ಮಾಡಿನೇ ಹಿಂಗಾಗಿದ್ಯೇನೋ.
ಇಲ್ಲ
ನಗು ಬದ್ರಿಗೆ ಹೊಡ್ಸ್ಕೊ ಬರ್ತೀವಿ.
ಇಲ್ಲ, ಇಬ್ರು ಹೋಗಿ ಒಬ್ರದ ಇನ್ನೊಬ್ರದ ಹಿಡ್ಕೊಂಡು ಚೆನ್ನಾಗಿ ಉದುರ್ಸ್ಕ ಬನ್ನಿ.
ಹ
ನಾವು ಗುದ್ದಿಸ್ಕೊಳ್ಳೋಕಾರು ಗುದ್ದಿಸ್ಕೊತೀವಿ, ಇಲ್ಲ ಒಡ್ಸ್ಕೊಳ್ಳೋಕಾರು ಒಡ್ಸ್ಕೊತೀವಿ. ಅವೆಲ್ಲ ನಿನ್ಗೆ ಯಾಕೆ? ಒಟ್ನಲ್ಲಿ ನೀನು ನಿಮ್ಮಪ್ಪ ಇಬ್ರು ಬಾ, ಮದುವೆ ಬನ್ನಿ. ಹಂಗೆ ಜೊತೆಲಿ ಮುಯ್ ಕಾಣು ಚಿನ್ನ.
ಅಯ್ಯೋ, ನೀನ್ ಕಟ್ಕೊಂಡದ್ ಏನ್ ನಾನು ಉಂಡನೋ ನಾನ್ ಕಾಣೆ ಕಲ.
ಹೋಗೋಣ.
ಹಾ ಸರಿ ಸರಿ ನಡಿ, ಆಯ್ತು ಒತ್ತಾಯ್ತು ಹೋಗುಮ.
ಹೋಗೋಣ.
ಹಾ.
ಯಾವುದಕ್ಕೂ ಹಣೆ ಬರದಲ್ಲಿ ಬರ್ಸ್ಕ ಬಂದಿರ್ಬೇಕಣ್ರಿ. ಈ ಕಲಾಕಾರ ಇರ್ತಾರಲ್ರಿ, ಎಂಥವ್ರನ್ನು ಮರಳು ಮಾಡ್ಬಿಡ್ತಾರೆ. ಇವಳೇ ನೋಡ್ರಿ, ನಮ್ಮ ಮನೆಗೆ ಪ್ರತಿನಿತ್ಯ ಹಾಲು ಹಾಕಿದ್ಲು. ಒಂದ್ ಲೀಟ್ರು ನೀರ್ಗೆ ಮೂರ್ ಲೀಟ್ರು ನೀರ್ ಹಾಕಿ ನಮ್ಮ ಹತ್ರನೇ ರೊಕ್ಕನೂ ತಗೊಂಡ್ಲು. ಈ ಕಡೆ ಹಣನೂ ಇಲ್ಲ, ಈ ಕಡೆ ಲಾವಣ್ಯನೂ ಇಲ್ಲ. ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಹುಡುಗ ಹುಡುಗಿ ಎಷ್ಟೇ ಲವ್ ಮಾಡಿದ್ರು ಹುಡುಗಿ ಮದುವೆ ಆಗೋ ಉಂಟು ನಾವು ನಂಬಕ್ಕಾಗಲ್ರಿ. ಲೇ ಪಾಪಿ ಲಾವಣ್ಯ, ನಾ ಕೈ ಕೊಟ್ಬಿಟ್ಟು ಹೊಂಟೋದೆ ಅಲ್ಲೇ.
ಹುಡುಗಿರಂದ್ರೆ ಹುಡುಗಿರಂದ್ರೆ ಡೇಂಜರಪ್ಪು, ಹುಷಾರಾಗಿರಪ್ಪು. ಬೆಣ್ಣೆ ಮಾತೆ ಬೆಳಗಾಗೋದ್ರೆ ಪೆಪ್ಪರಾತಿರಪ್ಪು. ಚೆಂಬು ಚೆಂಬಣ್ಣ, ಚೆಂಬು ಚೆಂಬಣ್ಣ.
ಹುಡುಗಿರಂದ್ರೆ.